ಸುಸ್ವಾಗತ. ಈಗ 2025 KSet ಪರೀಕ್ಷೆಯ ಇತಿಹಾಸ ಭಾಗದ ಪಠ್ಯಕ್ರಮಗಳನ್ನು ತಿಳಿಯೋಣ. KSET ಇತಿಹಾಸ ಪೇಪರ್ 2 ಪಠ್ಯಕ್ರಮ ಕನ್ನಡ. ಕೀಕ್ಯಾಪ್ 1 ಇತಿಹಾಸದ ಅಧ್ಯಯನ, ಇತಿಹಾಸದ ವ್ಯಾಖ್ಯೆ, ಮೂಲ ಸಾಧನಗಳು, ಸಾಹಿತ್ಯ, ಶಾಸನ, ನಾಣ್ಯಶಾಸ್ತ್ರ, ಪುರಾತತ್ವ, ಅಗೆದುಕಾಣಿಕೆ, ದಿನಾಂಕ ನಿರ್ಧಾರ ವಿಧಾನಗಳು, ಇತಿಹಾಸ ರಚನೆಯ ವಿಧಾನ. ಕೀಕ್ಯಾಪ್ 2 ಪ್ರಾಚೀನ ಭಾರತದ ಇತಿಹಾಸ, ಸಿಂಧೂ ನದಿ ತಟ ಸಂಸ್ಕೃತಿ, ವೇದ ಕಾಲ, ಜೈನ ಬೌದ್ಧ ಧರ್ಮ, ಮಹಾಜನಪದಗಳು, ಮೌರ್ಯರು, ಗುಪ್ತರು, ಹರ್ಷವರ್ಧನ, ದಕ್ಷಿಣದ ರಾಜವಂಶಗಳು. ಕೀಕ್ಯಾಪ್ 3 ಮಧ್ಯಕಾಲೀನ ಭಾರತ, ದೆಹಲಿ ಸುಲ್ತಾನರು, ಮುಘಲ್ ಸಾಮ್ರಾಜ್ಯ, ಆಡಳಿತ, ಆರ್ಥಿಕತೆ, ಸಂಸ್ಕೃತಿ, ದಕ್ಷಿಣ ಭಾರತೀಯ ಶಕ್ತಿಗಳು, ವಿಜಯನಗರ, ಬಹಮನಿ, ಮೈಸೂರು ರಾಜ್ಯ, ಭೌಗೋಳಿಕ ವ್ಯಾಪಾರ ಬದಲಾವಣೆಗಳು. ಕೀಕ್ಯಾಪ್ 4 ಆಧುನಿಕ ಭಾರತೀಯ ಇತಿಹಾಸ, ಯುರೋಪಿಯರ ಪ್ರವೇಶ, Portuguese, Dutch, French, British. British ಆಡಳಿತದ ನೀತಿಗಳು, ಭೂಸುಧಾರ, ಶಿಕ್ಷಣ. 1857ರ ಕ್ರಾಂತಿ, ರಾಷ್ಟ್ರೀಯ ಚಳವಳಿಗಳು, ಕಾಂಗ್ರೆಸ್, ಕ್ರಾಂತಿಕಾರಿಗಳು, ಗಾಂಧಿಯ ಯುಗ, ಸ್ವಾತಂತ್ರ್ಯ ಮತ್ತು ವಿಭಜನೆ. ಕೀಕ್ಯಾಪ್ 5 ಸ್ವಾತಂತ್ರ್ಯೋತ್ತರ ಭಾರತ, ಸಂವಿಧಾನ ರಚನೆ, ಜಮೀನ್ದಾರಿ ರದ್ದತಿ, ಹಸಿರು ಕ್ರಾಂತಿ, ವಿದೇಶ ನೀತಿ, ಗೈರು ಸಂಘಟನೆ, ಸಾಮಾಜಿಕ ಚಳವಳಿಗಳು, ದಲಿತ, ಮಹಿಳಾ, ರೈತ, ತಂತ್ರಜ್ಞಾನ ಉದ್ಯಮ ವಿಕಾಸ. ಕೀಕ್ಯಾಪ್ 6 ಕರ್ನಾಟಕ ಇತಿಹಾಸ, ಪ್ರಾರಂಭಿಕ ಹಂತ, ಮೌರ್ಯರು, ಸಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ವಾಡಿಯಾರ್ ರಾಜ್ಯ ಮತ್ತು ಹೈದರ ಟೀಪು, ಕರ್ನಾಟಕ ಏಕೀಕರಣ, ಆಧುನಿಕ ಕರ್ನಾಟಕದ ಅಭಿವೃದ್ಧಿ. ಕೀಕ್ಯಾಪ್ 7 ಭಾರತೀಯ ಸಂಸ್ಕೃತಿ, ಧರ್ಮ, ತತ್ವಶಾಸ್ತ್ರ, ಭಾಷೆ, ಸಾಹಿತ್ಯ, ಕಲೆ, ವಾಸ್ತು, ಸಂಗೀತ, ನೃತ್ಯ, ಸಮಾಜದ ಸ್ಥರೀಕರಣ, ಜಾತಿ, ವರ್ಣ, ಶಿಕ್ಷಣ ಮತ್ತು ವಿಜ್ಞಾನ. ಕೀಕ್ಯಾಪ್ 8 ವಿಶ್ವ ಇತಿಹಾಸ, ಪುನರುಜ್ಜೀವನ, ಧಾರ್ಮಿಕ ಸುಧಾರಣೆ, ಕೈಗಾರಿಕಾ ಕ್ರಾಂತಿ, ಅಮೆರಿಕ ಫ್ರೆಂಚ್ ಕ್ರಾಂತಿಗಳು, ವಿಶ್ವಯುದ್ಧಗಳು, ಶೀತಯುದ್ಧ, ಯುನೈಟೆಡ್ ನೇಷನ್ಸ್, ಆಧುನಿಕ ಜಾಗತಿಕ ಬದಲಾವಣೆಗಳು. ಕೀಕ್ಯಾಪ್ 9 ಆರ್ಥಿಕ ಸಾಮಾಜಿಕ ಇತಿಹಾಸ, ಕೃಷಿ, ವ್ಯಾಪಾರ ವ್ಯವಸ್ಥೆ, ಕಾರ್ಮಿಕ ವರ್ಗ, ಕೈಗಾರೀಕರಣ, ಗ್ರಾಮ ನಗರ ಬದಲಾವಣೆ, ಆರ್ಥಿಕ ನೀತಿಗಳು ಮತ್ತು ಸುಧಾರಣೆ. ಕೀಕ್ಯಾಪ್ 10 ಐತಿಹಾಸಿಕ ಸಂಶೋಧನಾ ವಿಧಾನಗಳು, ಗ್ರಂಥಸೂಚಿ, ಸಾಂಖ್ಯಿಕ ವಿವರಣಾತ್ಮಕ ಸಂಶೋಧನೆ, ಮೌಲ್ಯಮಾಪನ, ಇತಿಹಾಸಕಾರರ ಅಭಿಪ್ರಾಯ. 11 ಮಹಿಳಾ ಮತ್ತು ಉಪೇಕ್ಷಣಾ ಸಮುದಾಯಗಳ ಇತಿಹಾಸ, ಮಹಿಳೆಯರ ಪಾತ್ರ, ದಲಿತ ಜನಜಾತಿ ಚಳವಳಿ, ಸಾಮಾಜಿಕ ಸುಧಾರಕರು. ಕೀಕ್ಯಾಪ್ 1, ಕೀಕ್ಯಾಪ್ 2 ಪರಿಸರ ಇತಿಹಾಸ, ಪರಿಸರ ಮತ್ತು ಮನುಷ್ಯನ ಬಾಂಧವ್ಯ, ನೀತಿ ಬದಲಾವಣೆಗಳು, ಪರಿಸರ ಸಂರಕ್ಷಣಾ ಚಳವಳಿಗಳು, ಉದಾ. ಚಿಪ್ಕೋ. ಏನು ಓದಬೇಕು? UGC NET history syllabus same, KSET follows it. Karnataka ಭಾಗಕ್ಕೆ ಹೆಚ್ಚಾಗಿ ಗಮನ ನೀಡಬೇಕು. MCQ ಮಾದರಿಯ ಓದು ಮತ್ತು ಡೇಟ್, ಇವೆಂಟ್ಸ್, ಕಿಂಗ್ಡಮ್ಸ್ ಕ್ಲಾರಿಟಿ. ಹೆಚ್ಚಿನ ಮಾಹಿತಿಗಾಗಿ HBD YouTube channel follow ಮಾಡಿ.